ಈಗ ಬಾಹ್ಯತೆಗಳ ಕುರಿತು ಟಿಪ್ಪಣಿ ಬರೀ, ನಾಲ್ಕು ಅಂಕಕ್ಕೆ ಒಂದು ಇಂಪಾರ್ಟೆಂಟ್ ಪ್ರಶ್ನೆ. ಒಂದು ಉದ್ಯಮ ಘಟಕವು ಇನ್ನೊಂದು ಉದ್ಯಮ ಘಟಕಕ್ಕೆ ಅಥವಾ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಮಾಡುವ ಪ್ರಯೋಜನ ಅಥವಾ ಹಾನಿ. ಒಂದು ಉದ್ಯಮ ಘಟಕ ಅಥವಾ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಮಾಡುವ ಪ್ರಯೋಜನ ಅಥವಾ ಹಾನಿಗೆ ಬಾಹ್ಯತೆಗಳೆನ್ನುತ್ತೇವೆ. ಇದಿಷ್ಟನ್ನು ಎರಡು ಬಾಹ್ಯತೆಗಳು ಬರ್ತಕ್ಕಂಥದ್ದು, ಒಂದು ಋಣಾತ್ಮಕ ಬಾಹ್ಯತೆ, ಒಂದು ಧನಾತ್ಮಕ ಬಾಹ್ಯತೆ. ಇದಿಷ್ಟ ಆಯ್ತಾ? ಉದ್ ಧನಾತ್ಮಕ ಬಾಹ್ಯತೆ ಬಗ್ಗೆ ಒಂದು ಉದಾಹರಣೆ ಮೂಲಕ ನೋಡೋಣ. ಧನಾತ್ಮಕ ಬಾಹ್ಯತೆ ಅಂತಂದರೆ ಪಾಸಿಟಿವ್. ಇಲ್ಲಿ ಇದೇ ತೋರಿಸ್ತಾ ಹಾಗೆ ಧನಾತ್ಮಕ ಬಾಹ್ಯತೆ ಅಂತಂದ್ರೆ ಏನು? ಪಾಸಿಟಿವ್ನೆಸ್. ಉದ್ಯಮ ಘಟಕವು ಇನ್ನೊಂದು ಉದ್ಯಮ ಘಟಕಕ್ಕೆ ಅಥವಾ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಮಾಡುವ ಪ್ರಯೋಜನವನ್ನು ಧನಾತ್ಮಕ ಬಾಹ್ಯತೆಗಳೆನ್ನುತ್ತೇವೆ. ಅದೇ ರೀತಿ ಒಂದು ಉದ್ಯಮ ಘಟಕವು ಇನ್ನೊಂದು ಉದ್ಯಮ ಘಟಕಕ್ಕೆ ಅಥವಾ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಮಾಡ್ತಕ್ಕಂಥ ಹಾನಿಯನ್ನು ಋಣಾತ್ಮಕ ಬಾಹ್ಯತೆ ಎನ್ನುತ್ತೇವೆ. ಎರಡೂ ಡೆಫಿನೇಷನ್ನ ಕರೆಕ್ಟಾಗಿ ನೆನ್ಪಿಟ್ಕೊಂಡ್ಬಿಡಿ, ಸಿಂಪಲ್ ಆಗಿರ್ತಕ್ಕಂಥದ್ದು. ಅದೇ ರೀತಿ ಧನಾತ್ಮಕ ಬಾಹ್ಯತೆಗಳು ಜನರ ಕಲ್ಯಾಣವನ್ನು ಹೆಚ್ಚಿಸುತ್ತವೆ. ಓಕೆ, ಒಂದು ಪ್ರದೇಶದಲ್ಲಿ ಒಂದು ರಾಸಾಯನಿಕ ಕೈಗಾರಿಕೆಯನ್ನು ಸ್ಥಾಪನೆ ಮಾಡಿದಾಗ ಅಲ್ಲಿನ ಜನರು ಉದ್ಯೋಗಾವಕಾಶ ದೊರೆಯುತ್ತದೆ. ಏನು, ಅಲ್ಲಿ ಒಂದು ರಾಸಾಯನಿಕ ಫ್ಯಾಕ್ಟ್ರಿಯನ್ನು ಹಾಕಿದಾಗ ಅಲ್ಲಿ ಏನಾಗುತ್ತೆ? ಉದ್ಯೋಗ ಸೃಷ್ಟಿಯಾಗುತ್ತೆ. ಆ ಪ್ರದೇಶದ ನಗರ ಆ ಪ್ರದೇಶ ನಗರವಾಗಿ ಅಭಿವೃದ್ಧಿ ಹೊಂದಲು ಸಾಧ್ಯವಾಗ್ತಕ್ಕಂಥದ್ದು. ಇದರ ಜೊತೆಗೆ ಈ ಕೈಗಾರಿಕೆಯಿಂದ ಆ ಪ್ರದೇಶದಲ್ಲಿ ಮೂಲಭೂತ ಸೌಕರ್ಯಗಳ ಪ್ರಮಾಣ ಅಧಿಕವಾಗ್ತದೆ. ಹೌದಾ? ಇಲ್ಲಿ ಧನಾತ್ಮಕ ಬಾಹ್ಯತೆಗೆ ಒಂದು ಉದಾಹರಣೆ ಕೊಡ್ತಾ ಇದ್ದೇವೆ ಅಷ್ಟೇ. ಇದರ ಜೊತೆಗೆ ಈ ಕೈಗಾರಿಕೆಯಿಂದ ಹಲವಾರು ಜನರ ಜೀವನ ಮಟ್ಟ ಉತ್ತಮಗೊಳ್ಳುತ್ತದೆ, ದೇಶದ ರಾಷ್ಟ್ರೀಯ ವರಮಾನಕ್ಕೆ ಸಹ ಕೊಡುಗೆ ಸಲ್ತದೆ. ಇದು ಧನಾತ್ಮಕ ಬಾಹ್ಯತೆ ಉದಾಹರಣೆ. ಋಣಾತ್ಮಕ ಬಾಹ್ಯತೆ ಅದೇ ನಾನು ಹೇಳಿದೆ, ಒಂದು ಉದ್ಯಮ ಘಟಕ ಇನ್ನೊಂದು ಉದ್ಯಮ ಘಟಕಕ್ಕೆ, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಮಾಡುವ ಹಾನಿ ಅಥವಾ ತೊಂದರೆಗೆ ಋಣಾತ್ಮಕ ಬಾಹ್ಯತೆ ಎನ್ನುತ್ತೇವೆ. ಇಂಪಾರ್ಟೆಂಟ್ ಪ್ರಶ್ನೆ, ಇಂಪಾರ್ಟೆಂಟ್ ಉತ್ತರ. ಋಣಾತ್ಮಕ ಬಾಹ್ಯತೆಗಳು ಜನರ ಕಲ್ಯಾಣವನ್ನು ಕಡಿಮೆ ಮಾಡ್ತಕ್ಕಂಥದ್ದು. ಉದಾಹರಣೆ, ಒಂದು ಪ್ರದೇಶದಲ್ಲಿ ರಾಸಾಯನಿಕ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಿ ಸ್ಥಾಪನೆಯಿಂದ ಸಕಾರಾತ್ಮಕ ಅನುಕೂಲತೆಗಳು ಉಂಟಾದರೂ ಸಹ ಹಲವಾರು ನಕಾರಾತ್ಮಕ ಪರಿಣಾಮಗಳು ಸಮಾಜದ ಮೇಲೆ ಉಂಟಾಗುತ್ತವೆ. ನೋಡಿದ್ವಿ. ಅವುಗಳೆಂದರೆ ಈ ರೀತಿ ರಾಸಾಯನಿಕ ಕೈಗಾರಿಕೆಗಳಿಂದ ಹೊರಸೂಸುವ ವಿಷಪೂರಿತ ಹೊರಸೂಸುವ ವಿಷಪೂರಿತ ಹೊಗೆಯಿಂದ, ಅಂದರೆ ಆಬ್ವಿಯಸ್ಲಿ ಅದೊಂದು ಫ್ಯಾಕ್ಟ್ರಿ ಇದೆ ಅಂತಂದರೆ ಆ ಹೊಗೆ ಬಿಡಲೇಬೇಕು, ವಿಷಪೂರಿತ ಹೊಗೆ ಬಿಡುತ್ತೆ, ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಉಂಟಾಗುತ್ತದೆ. ಇದರ ಜೊತೆಗೆ ಈ ರಾಸಾಯನಿಕ ಕೈಗಾರಿಕೆಯಿಂದ ಹೊರಬಿಡುವ ರಾಸಾಯನಿಕ ತ್ಯಾಜ್ಯಗಳು ಸುತ್ತಮುತ್ತಲಿನ ಕೆರೆ ಕೊಳ್ಳಗಳಿಗೆ ಸೇರುವುದರಿಂದ ಜಲಮಾಲಿನ್ಯ ಉಂಟಾಗಿ ಮೀನು ಅಥವಾ ಮೀನುಗಳಂತೆ ಬದುಕುವ ಇತರ ಜೀವರಾಶಿಗಳನ್ನು ಸಹ ಕೊಲ್ಲುತ್ತದೆ. ಇದಿಷ್ಟಾಯಿತು. ಇದರ ಪರಿಣಾಮವಾಗಿ ಜೀವನೋಪಾಯಕ್ಕಾಗಿ ಮೀನುಗಾರಿಕೆಯನ್ನು ಅವಲಂಬಿಸಿರ್ತಕ್ಕಂಥ ಮೀನುಗಾರರು ಬದುಕನ್ನು ಕಳೆದುಕೊಳ್ಳಬಹುದು. ಇದಿಷ್ಟಾಯಿತು. ಈ ಸಂದರ್ಭದಲ್ಲಿ ಜಿ ಡಿ ಪಿಯು ಇಂತಹ ಋಣಾತ್ಮಕ ಬಾಹ್ಯತೆಗಳನ್ನು ಪರಿಣ ಪರಿಗಣಿಸುವುದಿಲ್ಲ. ಆದ್ದರಿಂದ ನಾವು ಜಿ ಡಿ ಪಿಯನ್ನು ಯೋಗಕ್ಷೇಮವಾದ ಮಾಪಕವಾಗಿ ತೆಗೆದುಕೊಂಡರೆ ನೈಜ ಯೋಗಕ್ಷೇಮವನ್ನು ಅತಿಯಾಗಿ ಅಂದಾಜು ಮಾಡಿದಂತಾಗುತ್ತದೆ. ಇದಿಷ್ಟು ಸಿಂಪಲ್ ಆಗಿರ್ತಕ್ಕಂಥದ್ದು ನಾಲ್ಕು ಅಂಕದ ಪ್ರಶ್ನೆ. ನಾಳೆ ಲಿಟ್ರಲಿ ಬರೆದು ಉತ್ತಮ ಅಂಕ ಗಳಿಸಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಮತ್ತೆ ವಿಡಿಯೋ ಒಂದು ಲೈಕ್ ಮಾಡಿ. Telegram channel ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಹೋಗಿ ಜಾಯ್ನ್ ಆಗಿ. Thank you.